ರಾಜ್ಯಗಳಲ್ಲಿ ನಮಗೆಲ್ಲ ಗೊತ್ತಿರುವಂತೆಯೇ ವಕ್ಫ್ ಹೋರಾಟ, ಪಂಚಮಸಾಲಿಗಳ ಮೀಸಲಾತಿ ಹೋರಾಟ, ಆಸ್ಪತ್ರೆಗಳಲ್ಲಿ ಬಾಣಂತಿಯರ ಸಾವುಗಳು, ಚಿಕ್ಕ ಮಕ್ಕಳು ನರಳಿ ನರಳಿ ಸಾಯುತ್ತಿರುವುದು, ಸರ್ಕಾರಿ ಆಸ್ಪತ್ರೆಗಳು ಸೌಲಭ್ಯಗಳಿಲ್ಲದೆ ಹಾಗೆ ಬಿಕೋ ಎನ್ನುತ್ತಿರುವಂತಹ ಎಷ್ಟೋ ಕಾಂಗ್ರೆಸ್ ಮೇಲಿನ ಅಪವಾದಗಳನ್ನು ಮುಚ್ಚಿ ಹಾಕೋಕೆ ಕಾಂಗ್ರೆಸ್ ಸರ್ಕಾರ ಹೊಸ ಮೈಂಡ್ ಗೇಮನ್ನು ಸ್ಥಾಪನೆ ಮಾಡಿದೆ. ಬಂಧುಗಳೇ, ನೀವು ಕೇಳ್ಬೋದು, ಕಾಂಗ್ರೆಸ್ ಸರ್ಕಾರ ಸುಳ್ಳು ಸುಳ್ಳು ಆಪಾದನೆ ಮಾಡೋದ್ರಿಂದ ಕೋರ್ಟ್ನಲ್ಲಿ ಅದು ಸುಳ್ಳು ಅಂತ ಸಾಬೀತಾದ ಮೇಲೆ ಅವರಿಗೆ ಮಾನನಷ್ಟವಾಗುವುದಿಲ್ಲವೆಂಬಂತಹ ಮಾತುಗಳನ್ನು ನೀವು ನಮಗೆ ಪ್ರಶ್ನಿಸಬಹುದು. ಆದರೆ ಬಂಧುಗಳೇ, ಸಿ ಟಿ ರವಿಯವರು ಅಲ್ಲಿ ಸದನದಲ್ಲಿ ಹೇಳಿರುವ ಮಾತು ಫ್ರಸ್ಟ್ರೇಷನ್ ಎಂಬ ವದ ಪದವನ್ನು ಬಳಕೆ ಮಾಡಿದ್ದು. ಆದರೆ ಅದನ್ನು ಪರ್ಸ್ಟಿಟ್ಯೂಟ್ ಎಂಬ ಪದವನ್ನಾಗಿ ಹೇಳಿರುವುದು, ಈ ಹುಟ್ಟಿಸಿರುವುದು ಈ ಕಾಂಗ್ರೆಸ್ ಸರ್ಕಾರ. ಬಂಧುಗಳೇ, ಆ ನಿನ್ನೆ ನಡೆದಂತಹ ಸದನದಲ್ಲಿ ಅಂಬೇಡ್ಕರ್ ಅವರಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್, ಬಿಜೆಪಿ ಎರಡೂ ಪಕ್ಷಗಳು ಹೋರಾಟ ಮಾಡುತ್ತಿದ್ದವು. ಆ ಸದನದ ಬಾವಿಗೆ ಇಳಿದಾಗ ಸಿ ಟಿ ರವಿಯವರು ಫ್ರಸ್ಟ್ರೇಷನ್ ಎಂಬ ಪದವನ್ನು ಬಳಕೆ ಮಾಡಿದ್ದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅದು ಸ್ಪಷ್ಟವಾಗಿ ಕೇಳಿಸಲಿಲ್ಲ. ಆಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಿಂತಿರುಗುತ್ತಾರೆ. ಸಿ ಟಿ ರವಿಯವರು ಅಂತಹ ಪದಗಳನ್ನು ಬಳಕೆ ಮಾಡಿದ್ದು ಅಷ್ಟು ಕನ್ಫರ್ಮ್ ಇದ್ದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದನ್ನು ಅಲ್ಲಿಯೇ ಪ್ರಶ್ನಿಸಬೇಕಾಗಿತ್ತು. ಆದರೆ ಅವರು ಅದನ್ನು ಅಲ್ಲಿಯೇ ಪ್ರಶ್ನಿಸಲಿಲ್ಲ. ಈ ಸದನದಲ್ಲಿ ಈ ಥರ ಗಲಾಟೆ ಆಗುತ್ತಿರುವುದನ್ನು ನೋಡಿ ಸಭಾಪತಿಗಳು ಬಸವರಾಜ ಹೊರಟ್ಟಿಯವರು ಸದನವನ್ನು ಹದಿನೈದು ನಿಮಿಷಗಳ ಕಾಲ ಮುಂದೂಡುತ್ತಾರೆ. ಆ ಸಮಯದಲ್ಲಿ, ಆ ಹದಿನೈದು ನಿಮಿಷಗಳ ಸಮಯದಲ್ಲಿ ಕಾಂಗ್ರೆಸ್ ನಾಯಕರು ಈ ರೀತಿಯಾದಂತಹ ಕಥೆಯನ್ನು ಕಟ್ಟಿ ಅದನ್ನು ನೆಕ್ಸ್ಟ್ ಸಭಾಪತಿಗಳು ಹದಿನೈದು ನಿಮಿಷದ ನಂತರ ಬಂದಾಗ ಈ ಮಾತನ್ನು ಪ್ರಶ್ನೆ ಮಾಡುತ್ತಾರೆ. ಅಷ್ಟು ಕನ್ಫರ್ಮ್ ಇದ್ದರೆ ಆವಾಗಲೇ ಯಾಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದನ್ನು ಪ್ರಶ್ನೆ ಮಾಡಲಿಲ್ಲ? ಬಂಧುಗಳೇ, ಇದು ಕಾಂಗ್ರೆಸ್ನ ಒಂದು ಕಟ್ಟುಕತೆ. ಸಿ ಟಿ ರವಿಯವರು ಮಾತನಾಡಿದ್ದು ನಿಜ, ಆದರೆ ಅವರು ಹೇಳಿದ್ದು ಅಲ್ಲಿ ಫ್ರಸ್ಟ್ರೇಷನ್ ಎಂಬ ಶಬ್ದವನ್ನು. ಆದರೆ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು.